ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತ ಪ್ರಕರಣ ಮತ್ತು ಸಾವು, ಇದು ಕಾಂಗ್ರೆಸ್ ನಾಯಕರ ಮೇಲೆ ಯಾವ ಪರಿಣಾಮ ಬೀರಿದೆ ಅನ್ನೋದು ಇವತ್ತು ನೋಡೋಣ. ಸೊ ಕಾಂಗ್ರೆಸ್ನ ಮೂರು ಪ್ರಮುಖ ನಾಯಕರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಮತ್ತು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್, ಇವರ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಮತ್ತು ಇವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಒಂದು, ಮುಖ್ಯಮಂತ್ರಿಗಳು, ನಾನು ನಿನ್ನೆ ಮೊನ್ನೆ ಹೇಳಿದೆ, ನಂಬಿ ಕೆಟ್ಟರು. ಅವರು ತಮ್ಮ ಸುತ್ತಮುತ್ತಲ ಇರುವ ಜನರನ್ನ ನಂಬಿದ್ರು. ಅವರು ಮುಖ್ಯಮಂತ್ರಿಗಳ ಹಿಂದೆ ಮುಂದೆ ಓಡಾಡ್ತಾ ಅವರ ಜೊತೆಗೆ TV ಕ್ಯಾಮರಾಗಳಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಯೋಗ್ಯರಾಗಿದ್ದರೆ ಹೊರತು ಒಂದು ಈವೆಂಟನ್ನು ಆರ್ಗನೈಸ್ ಮಾಡುವಂತಹ ಶಕ್ತಿ ಅವ್ರಿಗಿತ್ತೋ ಇಲ್ಲೋ ಗೊತ್ತಿಲ್ಲ, ಅಂತೂ ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಸೊ ಮುಖ್ಯಮಂತ್ರಿಗಳ ಹೆಸರು ಹಾಳು ಮಾಡೋದಕ್ಕೆ ಮಾಡಿಲ್ವಾ, ಅಥವಾ ಮಾಡದೇ ಇರೋದಕ್ಕೆ ಹಾಳಾಯ್ತಾ ಮುಖ್ಯಮಂತ್ರಿಗಳ ಹೆಸರು? ಅದನ್ನ ಈಗಲೇ ಹೇಳೋದು ಕಷ್ಟ. ಆದ್ರೆ ಮುಖ್ಯಮಂತ್ರಿಗಳಿಗೆ ಇದರಿಂದ ಲಿಟ್ಲ್ ಬಿಟ್ ಒಂಥರ ಅಸ್ಥಿರತೆ ಕಾಡ್ತಾ ಇದೆ ಅನ್ನೋದು ನಿಜ. ಆ ಕಾರಣಕ್ಕೆ ಅವರು ಡ್ರಾಸ್ಟಿಕ್ ಆದ ಆ್ಯಕ್ಷನ್ ತಗೊಂಡಿದ್ದಾರೆ. ಈ ಡ್ರಾಸ್ಟಿಕ್ ಆದ ಆ್ಯಕ್ಷನ್ ತಗೋಬೇಕಾದ್ರೂ ಕೂಡ ಅವರು ಅದ್ರ ಬಗ್ಗೆ ಎಷ್ಟು ಎಷ್ಟು ಯೋಚನೆ ಮಾಡಿದ್ದಾರೆ ಅಂತ ಹೇಳೋದು ಕಷ್ಟ. Is little bit shaken ಅಂತ ಅನ್ಸುತ್ತೆ ನನಗೆ. ಆದರೆ ತಮ್ಮ ಜವಾಬ್ದಾರಿಯನ್ನ ಅವರು ನಿರ್ವಹಿಸಿದ್ದು ಸರಿನಾ, ಹೇಗೆ ನಿರ್ವಹಿಸಿದ್ರು, ಯಾರ್ಯಾರನ್ನೋ ನಂಬಿದ್ರ, ಇಂತಹ ಪ್ರಶ್ನೆಗಳಿವೆ ಒಂದು. ಸೊ ಆದ್ರಿಂದಲೇ ನಾನು ಹೇಳಿದ್ದು, ಮುಖ್ಯಮಂತ್ರಿಗಳು ನಂಬಿ ಕೆಟ್ಟರು, ಉಪಮುಖ್ಯಮಂತ್ರಿಗಳು ನಂಬದೆ ಕೆಟ್ಟರು, ಎಲ್ಲವನ್ನ ತಾನೇ ಮಾಡುವ ಹುಮ್ಮಸ್ಸು ಅವರು. ಸೊ ಅದು ಸಮಸ್ಯೆಗೆ ಕಾರಣ ಆಯಿತು. ಈ RCB ಗೆದ್ದ ತಕ್ಷಣ ಅದನ್ನ ರಾಜಕೀಯವಾಗಿ ಬಳಸಿಕೊಳ್ಳುವುದಕ್ಕೆ DK Shivakumar ಯತ್ನ ಮಾಡಿದ್ರು ಅನ್ಸುತ್ತೆ. ಸೊ ಅವರು ಏರ್ಪೋರ್ಟಿಗೆ ಹೋಗಿದ್ದು, ಅಲ್ಲಿ ಹೋಗಿ ಅವರು ಸ್ವಾಗತ ಮಾಡಿದ್ದು, ಯಾವುದೋ ಖಾಸಗಿ ಫ್ರಾಂಚೈಸಿ ಯಾರು ಅಡ್ವೈಸ್ ಮಾಡಬೇಕಿತ್ತು ಅವರಿಗೆ, ಅತಿಯಾದ ಹುಮ್ಮಸ್ಸು. ಅದ್ರ ಜೊತೆಗೆ ಅವರು ವಿಶೇಷ ವಿಮಾನದಲ್ಲಿ ಏನು ಕ್ರಿಕೆಟಿಗರು ಬಂದರು, ಅದನ್ನು ಯಾರು ವ್ಯವಸ್ಥೆ ಮಾಡಿದ್ದಾರೆ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಂದ್ರ ಸಚಿವ you see that Kumaraswamy ಅವರು ಕೇಳಿದ್ದಾರೆ. ಅಂದ್ರೆ ಯಾರೋ ಮಾಡಿರಬೇಕು, ಅದನ್ನ ಉಪಮುಖ್ಯಮಂತ್ರಿಗಳೇ ಮಾಡಿದ್ದಾರ ಗೊತ್ತಿಲ್ಲ. ಅತಿಯಾದ ಹುಮ್ಮಸ್ಸು, ಅದ್ರ ಜೊತೆಗೆ there is some communication gap ಅಂತ ನನಗೆ ಅನ್ಸುತ್ತೆ. ನೀವು ವಿಧಾನಸೌಧದ ಎಷ್ಟು ಘಟನೆ ನಡೆದಿದೆ ಇನ್ನೋದಾಗಿದೆ, ಮತ್ತೆ ಯಾಕೆ ಸ್ಟೇಡಿಯಂ ಒಳಗಡೆ ಹೋದ್ರಿ, ಯಾಕೆ ಆ ಟ್ರಾಫಿಯನ್ನು ಹಿಡಿದು ಸಾವು ಸಾವಿನ ಮನೆ, ನಾನು ಅದನ್ನ ಪದೇ ಪದೇ ಹೇಳ್ತಾ ಇದ್ದೆ. ಆದ್ರಿಂದ ಅವರು ಯಾರನ್ನು ನಂಬದೆ ನಾನು ನಾನೇ ನಾನು ನಾನೇ ಅಂತ ಮಾಡೋದಕ್ಕೆ ಹೋಗಿ ಶಿವಕುಮಾರ್ ಹೊಡೆಸ್ಕೊಂಡ್ರು. ಆದ್ರೆ ಇವತ್ತು ನಾನು ಮಾತನಾಡ್ತಾ ಇರೋದು ಮೂರನೇ ವ್ಯಕ್ತಿ ಬಗ್ಗೆ. ಅವರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಈ ಯಾವ ಬೆಳವಣಿಗೆಯಲ್ಲೂ ಅವರ ಪಾತ್ರ ಇರದಿದ್ರೂ ಕೂಡ ಅವರು ಎಲ್ಲರ ದೂಷಣೆಗೆ ಒಳಗಾಗುವಂತಾಯಿತು. ಅದು ಡಾಕ್ಟರ್ ಪರಮೇಶ್ವರ್ ಅವರನ್ನ ತಲ್ಲಣಗೊಳಿಸಿದೆ ಅನ್ನುವ ಮಾತಿದೆ. ಆ ಕಾರಣಕ್ಕಾಗಿ ಹೆಚ್ಚು ಮೌನದ ಮೊರೆ ಹೋಗಿದ್ದಾರೆ ಅವರು. ಅದರ ಜೊತೆಗೆ ನನ್ನ ಖಾತೆಯನ್ನ ಬದಲು ಮಾಡಿ ಅಂತನೂ ಹೇಳ್ತಿದ್ದಾರೆ ಅನ್ನೋ ಮಾತು ರಾಜಕೀಯ ವಲಯದಲ್ಲಿದೆ. ಡಾಕ್ಟರ್ ಪರಮೇಶ್ವರ್ ಅವರು ಸಜ್ಜನರು ಅನ್ನೋದನ್ನು ನನಗೆ ಅನುಮಾನ ಇಲ್ಲ. ಆದರೆ ರಾಜಕಾರಣದಲ್ಲಿ ಸಜ್ಜನಿಕೆ ಒಂದೇ ಸಾಕಾಗಲ್ಲ. ನೀವು ಕೆಲವೊಮ್ಮೆ ಗಟ್ಟಿಯಾದ ತೀರ್ಮಾನವನ್ನು ತೆಗೆದುಕೋಬೇಕು. ಡಾಕ್ಟರ್ ಪರಮೇಶ್ವರ್ ಗಟ್ಟಿಯಾದ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ ಅಂತ. ಹಾಗಿದ್ರೆ ಯಾಕೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗಿಲ್ಲ? ಸೊ ಇದಕ್ಕೆ ನಾವು ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಹೊರಟ್ರೆ ಕೆಲವು ಅಂಶಗಳು ನಮ್ಗೆ ಗೊತ್ತಾಗ್ತಾ ಹೋಗ್ತವೆ. ಒಂದು, ಕಾಲ್ತುಳಿತದ ಪ್ರಕರಣದ ನಂತರ ಆದ ಬಹುತೇಕ ಬೆಳವಣಿಗೆಯಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ. ಸೊ ಬಲ್ಲ ಮೂಲಗಳ ಪ್ರಕಾರ, ಹಲವರ ಪ್ರಕಾರ ಪೊಲೀಸ್ ಅಧಿಕಾರಿಗಳನ್ನ ಶಿಕ್ಷಿಸುವುದಕ್ಕೆ ಪರಮೇಶ್ವರ್ ಅವರು ಒಪ್ಪಿಗೆ ಇರಲಿಲ್ವಂತೆ. ಅವರ ನಿಲುವು ಬಹಳ ಸ್ಪಷ್ಟವಾದ್ದು ಮತ್ತು ಸರಿಯಾದದ್ದು. ನೀವು ಪೊಲೀಸ್ ಅಧಿಕಾರಿಗಳನ್ನ ಶಿಕ್ಷಿಸ್ತಾ ಇದ್ದೀರಿ, ಆದರೆ ಇಡೀ ಘಟನೆಗೆ ಪೊಲೀಸ್ ಅಧಿಕಾರಿಗಳ ಕಾರಣನೇ ಅಲ್ಲ. ಸೊ ಅವರು ಬಹಳ ಸ್ಪಷ್ಟವಾಗಿ ಪೊಲೀಸ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಈ ಇವೆಂಟ್ ಅನ್ನ ಮಾಡೋಕೆ ಸಾಧ್ಯ ಇಲ್ಲ. ಯಾಕೆ ಹಿಂದಿನ ದಿನ ರಾತ್ರಿಯೆಲ್ಲ ಪೊಲೀಸರು ನಿದ್ರೆ ಬಿಟ್ಟು ಕೆಲಸ ಮಾಡಿದ್ದಾರೆ, ಇವತ್ತಾಗಲ್ಲ ಅನ್ನೋ ಮಾತನ್ನ ಪೊಲೀಸ್ ಕಮಿಷನರ್ ಹೇಳಿದ್ದಾರೆ ಅಂತ ಗೊತ್ತಿದೆ. ಆದ್ರೆ ಈ ಪೊಲೀಸ್ ಕಮಿಷನರ್ ಮಾತನ್ನ ಪಕ್ಕಕ್ಕೆ ತಳ್ಳಿ ಅದನ್ನ ಹಾಕ್ಬಿಟ್ಟು ಮಾಡ್ಲೇಬೇಕು ಅಂತ ಹೇಳಿದವ್ರು ತಪ್ಪಿತಸ್ಥರು. ಸರ್ಕಾರ ಆದೇಶ ಕೊಟ್ಟ ಮೇಲೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಮಾಡದಂತ ಪೊಲೀಸ್ ಕಮಿಷನರ್ ದಯಾನಂದ ಇತರರು ರೆಸ್ಪಾನ್ಸಿಬಲ್. ಇದು ಡಾಕ್ಟರ್ ಪರಮೇಶ್ವರ್ ಅವರನ್ನ ಕಾಡ್ತಾ ಇದೆ ಅನ್ನೋದು ಈಗಿನ ಮಾತು. ಇದು ಲಿಟಲ್ ಬಿಟ್ ಲಾಪ್ಲೆಸ್. ಒಂದು, ಅದಾದ ನಂತರ ಬಹುತೇಕ ಏನು ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಅದನ್ನ ಮುಖ್ಯಮಂತ್ರಿಗಳು ಏಕಾಏಕಿಯಾಗಿ ಆ ತೀರ್ಮಾನ ತೆಗೆದುಕೊಂಡ್ರ, ಡಾಕ್ಟರ್ ಪರಮೇಶ್ವರ್ ಅವರ ಜೊತೆ ಒಂದು ಸಮಾಲೋಚನೆಯನ್ನಾದರೂ ನಡೆಸಿದ್ರ, ಈ ಬಗ್ಗೆ ಕೂಡ ಅನುಮಾನಗಳಿವೆ. ಸೊ ಮುಖ್ಯಮಂತ್ರಿಗಳು ಹೆಚ್ಚು ಅಪ್ಸೆಟ್ ಆಗಿರಬಹುದು, ಆದ್ದರಿಂದ ಸಡನ್ ಆಗಿ ತೀರ್ಮಾನಗಳನ್ನ ತೆಗೆದುಕೊಂಡಿರ್ಬೋದು. ಆದರೆ ಆ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೋಬೇಕಾಗಿತ್ತು ಅಲ್ವಾ?
ಸೊ ಇದಾಗಿ ಈ ಪೊಲೀಸರನ್ನ ಸಸ್ಪೆಂಡ್ ಮಾಡಿರುವುದು ಡಾಕ್ಟರ್ ಪರಮೇಶ್ವರ್ ಅವರಿಗೆ ತಮ್ಮನ್ನೇ ಸಸ್ಪೆಂಡ್ ಮಾಡಿದಂತೆ ಅನಿಸೋದಕ್ಕೆ ಪ್ರಾರಂಭ ಆಯಿತು. ನಾನು ಇಲಾಖೆಯ ಸಚಿವನಾಗಿದ್ದೇನೆ, ಇಲಾಖೆಯ ಸಚಿವನಾದ್ರಿಂದ ನನ್ನ ಜವಾಬ್ದಾರಿ. ಆದರೆ ಈ ಯಾವ ಬೆಳವಣಿಗೆಗಳು ನಾನು ಜವಾಬ್ದಾರ ಅಲ್ವೇ ಅಲ್ಲ. ಯಾಕಂದ್ರೆ ಗೌರ್ಮೆಂಟ್ ಅವರ chief minister or DCM, they didn't take me into confidence, ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಇದು ಅವರನ್ನು ಕಾಡ್ತಾ ಇದೆ. ಸೊ ನನಗೆ ಕೆಲವೊಮ್ಮೆ ಡಾಕ್ಟರ್ ಪರಮೇಶ್ವರ್ ಅವರ ಬಗ್ಗೆ ಒಂಥರ ಬೇಸರ, ಪಾಪ ಅಂತ ಅನಿಸಿದ್ದು ಇದೆ. Personally is gem of a person, ಅನುಮಾನ ಬೇಕಾಗಿಲ್ಲ, ದುಷ್ಟರಲ್ಲ, ನೀಚರಲ್ಲ ಅಲ್ವಾ. ಆದರೆ ಅವರೊಂದು ರೀತಿ ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣದಲ್ಲಿ ಅತಿ ಹೆಚ್ಚು ತೊಂದರೆಗೆ ಸಿಲುಕಿಕೊಂಡವರೇ ಡಾಕ್ಟರ್ ಪರಮೇಶ್ವರ್. ಅವರು ಸುಮಾರು 8 ವರ್ಷಗಳ ಕಾಲ KPCC ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವ ಕೆಲಸವನ್ನು ಮಾಡಿದ್ರು. Did it, ಒಂದು ರೂಪವನ್ನು ಕೊಟ್ಟರು, ಸಂಘಟಿಸಿದ್ರು. ಆದರೆ ಮುಖ್ಯಮಂತ್ರಿ ಆಗುವ ಅವಕಾಶ ಬಂದಾಗ ಅವರು ಚುನಾವಣೆಯಲ್ಲಿ ಬಿದ್ದಿದ್ರು. ಅವರು ಚುನಾವಣೆಯಲ್ಲಿ ಯಾಕೆ ಬಿದ್ದರು, ಏನ್ ಬಿದ್ದರು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳಿವೆ. ಒಂದು ಆ ಸಂದರ್ಭದಲ್ಲಿ ಮಧುಗಿರಿ ಕ್ಷೇತ್ರದಲ್ಲಿ ಒಂದು ಸಮುದಾಯದವರು ಡಾಕ್ಟರ್ ಪರಮೇಶ್ವರ್ ಅವರಿಗೆ ಮತ ಹಾಕಿಲ್ಲ, ಯಾಕಂದ್ರೆ ಇನ್ನೊಬ್ಬರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅಂತ. ಎಸ್ಪೆಷಲಿ ಎಲ್ಲ ಹೇಳ್ತಾರೆ ಕುರುಬರು ಹಾಕಿಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ. ಅದು ಯು ಸಿ that ಒಂದು ಜನ ಸಮುದಾಯ ರೀತಿ ಆಲೋಚನೆ ಮಾಡ್ತೇವೆ. ಇವತ್ತಿನ ದಿನ ಪಾಲಿಟಿಕ್ಸ್ ಹಾಗೆ ಇದೆ, ಜಾತಿಯನ್ನ ಮೀರಿದ ರಾಜಕಾರಣ ಇಲ್ಲ. ಎಲ್ಲ ಜಾತಿ ಸಮುದಾಯದವರು ತಮ್ಮವರಾಗ್ತಾರೆ ಅಂದ್ರೆ ಇನ್ನೊಂದು ಜಾತಿ ಸಮುದಾಯದವ್ರನ್ನ ಕೆಡಗುವ ಇನ್ನೊಂದು ಕೆಲಸ ಮಾಡ್ತಿರ್ತಾರೆ. ಆದರೆ ನಿಜವಾಗಿ ಆ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗುವುದಕ್ಕೆ ಅರ್ಹತೆ ಇದ್ದವರಾಗಿದ್ದರು, ಪಕ್ಷ ಸಂಘಟಿಸಿದವರ ಅವಕಾಶ ತಪ್ಪೋಯ್ತು. ಅದಾದ ಮೇಲೆ ಸ್ಲೋಲಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಡಾಕ್ಟರ್ ಪರಮೇಶ್ವರ್ ಎಲ್ಲೋ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಹೋದ್ರ. ಈ ಗೃಹ ಇಲಾಖೆ ಯಾರಿಗೂ ಬೇಡ ಅಂದಾಗ ಆ ಗೃಹ ಇಲಾಖೆಯನ್ನ ಡಾಕ್ಟರ್ ಪರಮೇಶ್ವರ್ ಅವರ ಕುತ್ತಿಗೆ ಕಟ್ಟಲಾಯ್ತು. ಅವರು ತಮ್ಮ ಮಿತಿಯ ಒಳಗಡೆ ಗೃಹ ಸಚಿವರಾಗಿ ಕೆಲಸ ಮಾಡಿದ್ರು. ಆದರೆ ಈ ಗೃಹ ಇಲಾಖೆಯ ಸಮಸ್ಯೆ ಏನ್ ಗೊತ್ತಾ ನಿಮಗೆ? ಯಾರು ಗೃಹ ಸಚಿವರಾಗಿರ್ತಾರಲ್ಲ ಅವ್ರಿಗೆ ಎಷ್ಟರ ಮಟ್ಟಿಗೆ ಅಧಿಕಾರ ಇರುತ್ತೆ. ಒಂದು ಗೃಹ ಇಲಾಖೆಯ ಇಂಟೆಲಿಜೆನ್ಸ್ ಅನ್ನ ಕಿತ್ಬಿಟ್ಟು ಮುಖ್ಯಮಂತ್ರಿಗಳು ಇಟ್ಕೊತಾರೆ ಒಂದು. ಎರಡನೇದಾಗಿ ಬೇರೆ ಬೇರೆ ಸಚಿವರುಗಳ ಇಂಟರ್ಫಿಯರೆನ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಸೊ ಆದ್ರಿಂದ ಗೃಹ ಸಚಿವರಾಗಿ ಡಾಕ್ಟರ್ ಪರಮೇಶ್ವರ್ ಇದ್ರು ಕೂಡ ಸರ್ಕಾರದಲ್ಲಿ ಪ್ರಭಾವಿಗಳಾದಂಥ ಮುಖ್ಯಮಂತ್ರಿಗಳು, especially yes is number 1 in equals ಅಂತಾರೆ ನೋಡಿ, ಎಸ್, then ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನಿದ್ದಾರೆ ಅವರು ಗೃಹ ಇಲಾಖೆಯಲ್ಲಿ ಆಸಕ್ತಿಯನ್ನ ಇಟ್ಟುಕೊಂಡವರು, ಅಧಿಕಾರ ಇರುವವರು, ಅವರು ತೀರ್ಮಾನವನ್ನು ತೆಗೆದುಕೊಳ್ಳಕ್ಕೆ ಪ್ರಾರಂಭ ಮಾಡ್ತಾರೆ. Then The sufferer is Doctor Parameshwar. ಇಲ್ಲಿ ಆದದ್ದು ಅದೇ. ಅದರ ಜೊತೆಗೆ ನೀವು ಪೊಲೀಸ್ ಇಲಾಖೆಯ ಟ್ರಾನ್ಸ್ಫರ್ ಇನ್ನೊಂದು ಮತ್ತೊಂದು ಕೂಡ ಗೃಹ ಸಚಿವರ ಕೈಯಲ್ಲಿರಲಿಲ್ಲ. ಸೊ ಈ transfer everything will goes to the DPAR, Department of Personnel Administration, DPAR ಹೋಗುತ್ತೆ. DPAR comes at Chief Minister. So ಆದ್ದರಿಂದ ಇಲಾಖೆಯ ಒಳಗಿನ ವರ್ಗಾವಣೆಯ ಪ್ರಶ್ನೆ ಏನಿದೆ, ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಪರಮಾಧಿಕಾರ ಇರೋದು ಮುಖ್ಯಮಂತ್ರಿ, ಇಂಟೆಲಿಜೆನ್ಸ್ ಮುಖ್ಯಮಂತ್ರಿಗಳು ಅಲ್ವಾ? ಈ ಕರ್ನಾಟಕದ ಉಪಮುಖ್ಯಮಂತ್ರಿಗಳು that is also so powerful. Then ಈ ಮೂರನೇವರಾದ ಪರಮೇಶ್ವರ್ ಅವರಿಗೆ ಪಾಪ ಏನು ಕೆಲಸ ಅಲ್ವಾ? ಇದು ಪ್ರತಿಪಕ್ಷದವರಿಗೂ ಗೊತ್ತಿದೆ ಅಂತ ಅನ್ಸುತ್ತೆ. ಆದ್ರಿಂದ ಈ ಘಟನೆ, ಕಾಲ್ತುಳಿತದ ಘಟನೆ ಎಲ್ಲ ಆದಮೇಲೆ ಪ್ರತಿಪಕ್ಷ BJP ಇರಲಿ, JDS ಇರಲಿ, ಡಾಕ್ಟರ್ ಪರಮೇಶ್ವರನವರನ್ನ ಹೆಚ್ಚು ಟಾರ್ಗೆಟ್ ಮಾಡ್ತಾ ಇಲ್ಲ. ಇವನ್ನೆಲ್ಲ ಹೇಳಬೇಕಾದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜೊತೆಗೆ ಪರಮೇಶ್ವರ್ ಅನ್ನೋ ರೀತಿ ಹೇಳ್ತಿದ್ದಾರೆ ಹೊರತು ಗೃಹ ಸಚಿವರಾದ ಪರಮೇಶ್ವರ್ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಗಟ್ಟಿಯಾಗಿ ಯಾವ ಪ್ರತಿಪಕ್ಷ ಯಾಕೆ ಅಂದ್ರೆ ಪರಮೇಶ್ವರ್ ಅವರ ಅಧಿಕಾರ ಈ ಸರ್ಕಾರದಲ್ಲಿ ಎಷ್ಟಿದೆ ಅನ್ನುವುದು ಪ್ರತಿಪಕ್ಷಗಳಿಗೂ ಗೊತ್ತಿದೆ. ಡಾಕ್ಟರ್ ಪರಮೇಶ್ವರ್ ಅವರ ರಾಜೀನಾಮೆ ಕೇಳಿಯೂ ಪ್ರಯೋಜನ ಇಲ್ಲ ಅನ್ನೋದು ಗೊತ್ತೇ, is not responsible. ಇಡೀ ಪ್ರಕರಣದಲ್ಲಾದದ್ದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಮತ್ತು ರಾಜಕೀಯ ಪ್ರಭಾವ ಇಲ್ಲಿ ಕೆಲಸ ಮಾಡಿದೆ, ರಾಜಕೀಯ ಒತ್ತಡ ಇಲ್ಲಿ ಕೆಲಸ ಮಾಡಿದೆ. ಈ ರಾಜಕೀಯ ಒತ್ತಡದಿಂದಾಗಿಯೇ ಪೊಲೀಸರು ಈ ಇವೆಂಟನ್ನ ಮನಸ್ಸಿಲ್ದಿದ್ರು ಕೂಡ ಮಾಡುವುದಕ್ಕೆ ಒಪ್ಪಿದ್ದಾರೆ. ಆದರೆ ಅವರು ತಮ್ಮ ಮಿತಿಯನ್ನ ಹೇಳಿದ್ದಾರೆ. ನಿನ್ನೆ ವರ್ಕ್ ಫೋರ್ಸೇ ಇಲ್ಲ ಇಲ್ಲಿ, ಬೇರೆ ಜಿಲ್ಲೆಯಿಂದ ಕರ್ಸ್ಕೊಳ್ಳೋದಕ್ಕೆ ಸಮಯ ಬೇಕಾಗತ್ತೆ, ಎಲ್ಲಿಂದ ಕರ್ಸ್ಕೊಳ್ಳೋಣ, ಇಲ್ಲಿರುವ ರಾತ್ರಿ ಎಲ್ಲ ಡ್ಯೂಟಿ ಮಾಡಿದ್ದಾರೆ, ಮಲ್ಕಬೇಕಲ್ವಾ, ಮನುಷ್ಯರಲ್ವಾ ಅವರು. ಸೊ ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಕೂಡ ಪವರ್ಫುಲ್ ಪೊಲಿಟಿಷಿಯನ್, ಸರ್ಕಾರದಲ್ಲಿ ಪವರ್ಫುಲ್ ಆಗಿದ್ದವರು ಪೊಲೀಸರ ಈ ಒಂದು ಸಜೆಷನ್ ಅನ್ನೇ, ಮನವಿಯನ್ನೇ ಅದನ್ನು ತಿರಸ್ಕರಿಸಿ ಮಾಡಲೇಬೇಕು ಅಂತ ಮಾಡಿದ್ದಾರೆ. ಹಾಗಿದ್ದರೆ ಶಿಕ್ಷೆ ಆಗಬೇಕಾದ್ದು ಈ ರಾಜಕೀಯ ಒತ್ತಡ ಹೇರಿದವರಿಗೋ ಅಥವಾ ಪೊಲೀಸರಿಗೋ? ಈ ಪ್ರಶ್ನೆ ಡಾಕ್ಟರ್ ಪರಮೇಶ್ವರ್ ಅವರನ್ನ ಗಾಢವಾಗಿ ಕಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇವನ್ ಅವರು ಮುಖ್ಯಮಂತ್ರಿಗಳ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ರು ಎರಡು ಸಂದರ್ಭದಲ್ಲಿ, ಅವರಲ್ಲಿ ಮಾತಾಡಿಲ್ಲ. ಅದಾದ ಮೇಲೂ ಕೂಡ ಅವರು ಸುದ್ದಿಗಾರರು ಬಂದು ಅವ್ರ ಗೂಟನ್ನ ಹಿಡಿದಾಗಲೂ ಕೂಡ ಒಂದು ಮಿತಿಯನ್ನು ಮೀರಿ ಮಾತಾಡಿಯೂ ಇಲ್ಲ, ಯಾರನ್ನು ದೂಷಿಸಕ್ಕೂ ಹೋಗಿಲ್ಲ ಡಾಕ್ಟರ್ ಪರಮೇಶ್ವರ್.
ಆದರೆ ತಾವು ಏನು ಕನ್ವೆ ಮಾಡಬೇಕು ಅನ್ನೋದನ್ನು ಅವರು ತಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ಕನ್ವೆ ಮಾಡಿದ್ದಾರೆ. ನೀವು ಒಬ್ಬ ವ್ಯಕ್ತಿಯ ಬಾಡಿ ಲ್ಯಾಂಗ್ವೇಜ್ ನೋಡಿದರೆ ಗೊತ್ತಾಗ್ಬಿಡುತ್ತೆ. ಅವರ ನಡಿಗೆ, ಮಾತನಾಡುವ ರೀತಿ, ವಾಯ್ಸ್ ಮಾಡ್ಯುಲೇಷನ್ ಇದೆಲ್ಲ ನೋಡಿದರೆ ಅವರ ಮನಸ್ಥಿತಿ ಹೇಗಿದೆ ಅನ್ನೋದು can gauge it. ಪತ್ರಿಕೋದ್ಯಮಿ ಆಗಿದ್ದವನು should be a psychologist also. ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋದು ಕೂಡ ಪತ್ರಕರ್ತನಿಗೆ ಗೊತ್ತಿರುತ್ತೆ. ಸೊ ಡಾಕ್ಟರ್ ಪರಮೇಶ್ವರ್ ಈಗ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಎಸ್ ನನಗೆ ಸಾಕಪ್ಪ ಅನ್ನುವ ಮನಸ್ಥಿತಿಗೆ ಬಂದಂತೆ ಕಾಣ್ತಾ ಇದೆ. ಅದ್ರ ಜೊತೆಗೆ ಅವ್ರಿಗೆ ವೈಯಕ್ತಿಕವಾಗಿ ಬೇಡ, ಅವ್ರ ಇನ್ಸ್ಟಿಟ್ಯೂಷನ್ಗಳ ಮೇಲೆ ಈ ಡೆಲ್ಲಿ ಕಂಪನಿ, ಅಮಿತ್ ಶಾ ಕಂಪನಿಯವರು ಬರೋದು, ಇಡಿ ಕಳ್ಸೋದು, ಇನ್ನೊಂದು ಕಳ್ಸೋದು, ಮತ್ತೊಂದು ಕಳ್ಸೋದು, ಅವ್ರ ಇನ್ಸ್ಟಿಟ್ಯೂಷನ್ ಒಂದು ಕಡೆ ಟಾರ್ಗೆಟ್ ಅಲ್ವಾ. ಬಹಳ ವರ್ಷಗಳಿಂದ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದವರು ಡಾಕ್ಟರ್ ಪರಮೇಶ್ವರ್ ಅವರ ತಂದೆಯವರೇ ಮಾಡಿದ್ದು ಅದನ್ನ, ಬಹಳ ಗಂಗಾಧರಯ್ಯನವರು ಅಂತವ್ರು. ಒಂದು ಕಡೆ ಅವ್ರ ಇನ್ಸ್ಟಿಟ್ಯೂಷನ್ಗಳ ಮೇಲೆ ದಾಳಿ, ಇನ್ನೊಂದು ಕಡೆ ಈ ಸಚಿವರಾಗಿ ಕೆಲಸ ಮಾಡುವುದಕ್ಕೆ ಅವರಿಗೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇತ್ತು ಅನ್ನೋದು ಒಂದಾದರೆ, ಬ್ಲೇಮ್ ಮಾಡ್ಕೋಬೇಕಾದ್ರೆ ಯಾವನಾರು ಸೆನ್ಸಿಟಿವ್ ಆದ ಮನುಷ್ಯನಿಗೆ ಬೇಸರ ಆಗೋದು ತುಂಬ ಸಹಜ ಅಲ್ವಾ. ಏನಪ್ಪ ಇದು ಸಾಕು, ನನಗೇನೂ ಅಲ್ಲ, ನಾನು ತೀರ್ಮಾನ ತೆಗೆದುಕೊಳ್ಳೋ ಅಧಿಕಾರನೇ ಇಲ್ಲ, ನಾನು ಸುಮ್ಮನೆ ಹೆಸರಿಗೆ ಇದೀನಿ ಇಲ್ಲಿ ಗೃಹ ಸಚಿವ ಅಂದ್ಕೊಂಡು ಇನ್ನೇನು ಮಾಡೋಣ ನಾನು ಅಂತ ಅನ್ನಿಸಿದ್ರೆ ಅದನ್ನ ತಪ್ಪು ಅಂತ ಹೇಳೋದಕ್ಕೆ ಯಾಕೆ ಸಾಧ್ಯ ಅಲ್ವಾ? ಡಾಕ್ಟರ್ ಪರಮೇಶ್ವರ ಸ್ಥಿತಿ ಹಾಗೆ. ಸೊ ಕನ್ನಡದ, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರಲ್ಲಿ ಒಬ್ಬರು, ಹಾಗೇನ ಪಕ್ಷವನ್ನು ಕಟ್ಟಿದವರು, ಬೆಳೆಸಿದವರು. ಆದರೆ ಬ್ಯಾಡ್ ಲಕ್, ನಾನು ಈ ಲಕ್ಕೆ ನಂಬೇಕಾ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಈ ಮನುಷ್ಯರು ನೋಡಿದ ತಕ್ಷಣ ನನಗೆ ಬ್ಯಾಡ್ ಲಕ್ ಅಂತ. ಸಜ್ಜನ ರಾಜಕಾರಣಿ, ಅವರ ಸಜ್ಜನಿಕೆನೆ ಅವರಿಗೆ ಮುಳುವಾಯ್ತಾ. ಅವರು ಇನ್ನೊಂದು ಸ್ವಲ್ಪ ಎದೆ ಉಬ್ಬಿಸಿ ಮಾತನಾಡಬೇಕಾಗಿತ್ತು ಅಂತ. ಮೋದಿಯವರ ಹಂಗೆ 56 ಇಂಚ್ ಇಲ್ದಿದ್ರು ಇನ್ನೊಂದು 2 ಇಂಚ್ ಕಡಿಮೆ ಎದೆ ಇಟ್ಕೊಂಡು ಆಗಲ್ರಿ ಹೀಗೆ ಅಂತ ಅನ್ಬೇಕು. ಹಂಗೆ ಹೇಳ್ತಾರೆ ಅವರು, ಇಲ್ಲ ನನಗೆ ಅನುಮಾನಗಳಿದೆ. ನಾವು ಎಗ್ರಿ ಟು ಡಿಸ್ಅಗ್ರಿ ಅಂತೀವಿ ಬದುಕಿನಲ್ಲಿ, ಹಲವರ ಜೊತೆ will agree to disagree. ನಾವು ಎಲ್ಲವರ ಅಭಿಪ್ರಾಯವನ್ನು ನಾವು ಒಪ್ಪಕ್ಕೆ ಸಾಧ್ಯ ಆಗದೆ ಇರ್ಬೋದು. ಬೇಕಾದ್ರೆ ಇಂಡಿವಿಜುವಲ್ಸ್ ಆರ್ ಇಂಡಿವಿಜುವಲ್ಸ್ ಅಂತ, ಇಂಡಿವಿಜುವಲ್ ಅನ್ನೋ ಶಬ್ದದ ಅರ್ಥನೇ ಹಾಗೆ, ಅದು ಪ್ರತ್ಯೇಕತೆಯನ್ನು ಸೂಚಿಸುತ್ತೆ. ಪ್ರತಿಯೊಬ್ಬರ ಅನುಭವ ಡಿಫ್ರೆಂಟ್ ಆಗಿರುತ್ತೆ, ಆಲೋಚನೆ ಡಿಫ್ರೆಂಟ್ ಆಗಿರುತ್ತೆ, ಓದು ಡಿಫ್ರೆಂಟ್ ಆಗಿರುತ್ತೆ, ಅದನ್ನೇ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಾರೆ. ಸೊ ನೀವು ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದ್ರೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಗಟ್ಟಿ ಧ್ವನಿಯಲ್ಲಿ yes I believe this is the thing ಹೇಳ್ಬೇಕು ಅಲ್ವಾ. ಡಾಕ್ಟರ್ ಪರಮೇಶ್ವರ್ ಆ ಕೆಲಸ ಮಾಡಬೇಕಾಗಿತ್ತು ಅಲ್ರಿ. ಹೋಗ್ಬಿಟ್ಟು ಪೊಲೀಸ್ ಅಧಿಕಾರಿಗಳನ್ನು ಬಲಿ ಕೊಡ್ತಾ ಇದ್ದೀರಿ, ಅವ್ರದ್ದು ಏನಿದೆ ಪಾಪ, ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲ ಅಂತ. ನಾನು ಆ ಅಭಿಪ್ರಾಯವನ್ನು ಒಪ್ಕೊಂಡಿದ್ದೆ, ಇವೆಂಟ್ ಮಾಡೋಕ್ಕಾಗಲ್ಲ ಅಂತ. ರಾಜಕೀಯ ಒತ್ತಡದಿಂದ ಮಾಡಿದಾಗ ಯಾರು ರಾಜಕೀಯ ಒತ್ತಡ ಹಾಕಿದಾರೋ ಅವ್ರು ಶಿಕ್ಷಿಸಬೇಕು ಹೊರತು ಪೊಲೀಸರನ್ನ ಹೇಗೆ ಶಿಕ್ಷಿಸ್ತೀರಿ ನೀವು ಅಂತ ಪ್ರಶ್ನಿಸುವ ಒಂದು ದಾಸ್ಯ ಡಾಕ್ಟರ್ ಪರಮೇಶ್ವರ್ ಇರಬೇಕಾಗಿತ್ತು. ಅವ್ರಿಗೆ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನಿಸಿದಂತಿಲ್ಲ, ಬೇಸರದಿಂದ ಕೂತಿರ್ಬೋದು. ಹೇಗೆ ಹೇಳೋದಪ್ಪ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಂತ. ಅದೇ ಆಗ ಸಮಸ್ಯೆ.
ಗಟ್ಟಿತನ ಇದ್ದರೆ ಡಾಕ್ಟರ್ ಪರಮೇಶ್ವರ್ ಯು ಸಿ ಅದನ್ನು ಬೆಳೆಸ್ಕೋಬೇಕು ಅಂತ ನನಗೆ ಅನಿಸೋದು. He should be more straight, ನೇರವಾಗಿರ್ಬೇಕು, ಹೀಗೆ ಅಂತ ಹೇಳಬೇಕು, ಹಾಗಲ್ಲ. ಇತ್ತೀಚೆಗೆ ರಾಜಕಾರಣಕ್ಕೆ ಬಂದವರಲ್ಲ ನೋಡಿ, ಕರ್ನಾಟಕ ಪಕ್ಷ ಕಟ್ಟಿ ಶಕ್ತಿ ಇರುವ, ಎಲ್ಲ ರೀತಿಯ ಶಕ್ತಿ ಇರುವಂಥ ವ್ಯಕ್ತಿ. ಆದರೆ ನಮ್ಮಲ್ಲೊಂದು ಮಾತಿದೆ, ಒಳ್ಳೆತನ ಇದೆಯಲ್ಲ, ಅದು ಒಳ್ಳೆತನ ನಮ್ಮ ಗುಣವಾಗಬೇಕಂತೆ, ಒಳ್ಳೆತನ ದೌರ್ಬಲ್ಯ ಆಗಬಾರ್ದು. ಡಾಕ್ಟರ್ ಪರಮೇಶ್ವರ್ಗಾದ ಸಮಸ್ಯೆ ಅಂದರೆ ಒಳ್ಳೆತನ ಅವರ ಗುಣವಾಗಿದ್ದರು ಬಹಳ ಸಂದರ್ಭದಲ್ಲಿ ಒಳ್ಳೆತನವೇ ಅವರ ದೌರ್ಬಲ್ಯ ಆಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ ನಾನು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನನ್ನನ್ನು ಆಶೀರ್ವದಿಸಿ, ನನ್ನನ್ನು ಪ್ರೀತಿಸಿ, ನನ್ನನ್ನು ಬೆಳೆಸಿ, ತಪ್ಪಿದರೆ ತಿದ್ದಿ, ನನಗೆ ಬುದ್ಧಿ ಹೇಳಿ. ನಮಸ್ಕಾರ.